ಯೌಟ್ಯೂಬ್ ಚಾನೆಲ್ ಓಪನ್ ಮಾಡಿ ನೀ ಖುಷಿನಾ ಅಮ್ಮ? ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡ್ಬಿಟ್ಟು ಹೇಳು. ಸೊ ಗಾಯ್ಸ್, ನಮ್ಮೊಂದಿಗೆ ಇದ್ದಾರೆ ಮಧು ಗೌಡ ಅವರು. ಕೆಲವೊಂದು ಘಟನೆಗಳು ಎಂತಕ್ಕಾಯ್ತು ಗಾಯ್ಸ್, ಗಾಯ್ಸ್ ಚಾನಲ್ನ ಪ್ರಮೋಟ್ ಮಾಡ್ತಾನೆ ಎಲ್ಲ ಪಾಪ ಹುಡುಗರನ್ನೆಲ್ಲ ಇಟ್ಕೊಂಡು. ಅಣ್ಣ ನಮಸ್ಕಾರ ಅಣ್ಣ, welcome back to.
All the best Madan ಮಾಮ.
ಎಲ್ಲಿಂದ ಬಂದಿರೋದು?
ನಾವು ಸಿರ್ಸಿಯಿಂದ ಬಂದಿದ್ದು.
Hi, welcome back to Madan Gowda YouTube channel. ನಾವು ಇವತ್ತಿದ್ವಿ ನಮ್ಮ ಊರ ಮನೇಲಿ. ನಿನ್ನೆ ಮೈಸೂರಿಗೆ ಹೋಗಿದ್ದೆ. ಮೈಸೂರಲ್ಲಿ ಫಸ್ಟ್ ಬ್ಲಾಗ್ ಮುಗಿಸ್ಕೊಂಡು ಊರಿಗೆ ಬಂದಿದ್ದೀನಿ. ಊರಲ್ಲಿ ಒಂದು ಸ್ವಲ್ಪ ಕೆಲಸಗಳಿತ್ತು. ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಮದುವೆದೆಲ್ಲ ಏನೇನಿತ್ತು ಎಲ್ಲ ಕಂಪ್ಲೀಟಾಗಿ ಸೆಟಪ್ ಮಾಡಿ ಸೆಟ್ಲ್ಮೆಂಟ್ ಮಾಡಿ ಬೆಂಗಳೂರು ಕಡೆ ಹೋಗಬೇಕು. ಫಸ್ಟ್ ಬ್ಲಾಗ್ ಮಾಡಿದ್ದೆ ನಿನ್ನೆ. ಎಲ್ಲ ಸಪೋರ್ಟ್ ಮಾಡಿದ್ದೀರಾ ತುಂಬ, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಸದ್ಯಕ್ಕೆ ಈಗ ನಮ್ಮ ಮದರ್ ಇಂಡಿಯಾ ಅವರು ಕ್ಯಾಮ್ರಾಮನ್ ಆಗಿದ್ದಾರೆ. ಪಾಪ ಅವರು ಕ್ಯಾಮ್ರಾ ಹಿಡ್ಕೊಳ್ಳೋಕ್ಕೆ ಓಡಾಡೋಕ್ಕೆ ನಮ್ಮ ಜೊತೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯೌಟ್ಯೂಬ್ ಚಾನೆಲ್ ಓಪನ್ ಮಾಡಿ ನೀ ಖುಷಿನಾ ಅಮ್ಮ? ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡ್ಬಿಟ್ಟು ಹೇಳು. ಖುಷಿನಾ? ಇದೇ ಥರ ಸಪೋರ್ಟ್ ಮಾಡ್ತಾ ಇರ್ತೀಯಾ? ಹಾ, ಓಕೆ. ಬಂದಿರೋದು?
ನಾವು ಸಿರ್ಸಿಯಿಂದ ಬಂದಿದ್ದು, ಇಲ್ಲೇ ರಾಮನಗರ ಬಂದಿದ್ದು.
ನಮ್ಮನ್ನ ನೋಡಕ್ಕೋಸ್ಕರನೇ ಬಂದ್ರಾ?
ನೋಡಕ್ಕೆ ಮಧು ಅಕ್ಕನ್ನ. ನೀವು ಯೌಟ್ಯೂಬ್ ಚಾನೆಲ್ ಬೇರೆ ಸ್ಟಾರ್ಟ್ ಮಾಡ್ತೀನಿ.
ನಿನ್ನೆ ಚಾನಲ್ ಮಾಡಿದೀನಿ, ವಿಡಿಯೋಸ್ ಮಾಡ್ತಾ ಇದೀವಿ. Thank you so much. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಬನ್ನಿ ಒಳಗಡೆ ಬನ್ನಿ.
ಯಾಕೆ?
ಏನ್ಕೆ ಇಷ್ಟ ದಿನ ಇಲ್ಲಿ ಏನ್ರ ಬರ್ತಾ ಇದೆ ಹೇಳು? ಯಾರ ವಿಡಿಯೋದಲ್ಲಿ ಬರ್ತಾ ಇದ್ದೆ?
ಮಧು ಅಕ್ಕ.
ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡಿ ನನ್ನ ಫೋನಲ್ಲಿ ಬರ್ಬೇಕು, ನನ್ನ ಚಾನಲ್ ಬರ್ತೀಯಾ?
ಬರ್ತೀನಿ.
ಹಾ, ನಾನು ಹೇಳ್ಕೊಟ್ಟಂಗೆ ಹೇಳು. ಆಲ್ the best Madan ಮಾಮ.
ಆಲ್ the best Madan ಮಾಮ.
ಬೇಕಪ್ಪ? ಹಾ, ಫೋನ್ ಬೇಕಾ? ಫೋನ್ ಬೇಕು ಅಂದ್ರೆ ಈಗ ಏನು ಮಾಡ್ಬೇಕು ಹೇಳಿ ನೀನು? ಪಪ್ಪಿ ಕೊಟ್ಬಿಡು, ಫೋನ್ ಕೊಡ್ತೀನಿ.
Emotional damage.
ಚನ್ನಪಟ್ಟಣದಲ್ಲಿ ಕಂಪ್ಲೀಟ್ ಬೈ ಎಲೆಕ್ಷನ್ ರಣಗಣ ನಡೀತಿದೆ. ಎಲ್ಲಿ ನೋಡಿದ್ರು ಜನ ಜಾತ್ರೆ, ಬರೀ ರಾಜಕಾರಣಿಗಳು, ಕಾರ್ಗಳು. ಚನ್ನಪಟ್ಟಣ ಫುಲ್ ಬೊಂಬೆ ನೋಡಿ ಈಗ ರಾಜಕಾರಣಿಗಳ ತವರೂರಾಗ್ಬಿಟ್ಟಿದೆ. ಬೈ ಎಲೆಕ್ಷನ್ನು ತುಂಬ ಬಿರ್ಸಲ್ಲಿ ನಡೀತಾ ಇದೆ. ಆ್ಯಂಡ್ ಈಗ ನಾನು ಚನ್ನಪಟ್ಟಣ ಹೋಗ್ತಾ ಇದ್ದೆ. ಪೂಜಾ ಕಾಲ್ ಮಾಡಿದ್ಲು. ಪೂಜಾ ಕಾಲ್ ಮಾಡಿದ್ದು ಮಧು ಮತ್ತು ನಿಖಿಲ್ ಅವರಿಬ್ಬರು ಬಂದಿದ್ದಾರಂತೆ. ಒಂದು ಹಂಗೆ ಜಸ್ಟ್ ಒಂದು ಮೀಟ್ ಆಗುತ್ತೆ ಅಂತ ಹೋಗ್ತಾ ಇದ್ದೀನಿ, ನೋಡೋಣ ಅಂತ. ಆ್ಯಂಡ್ ಒಂದು ಥಿಂಗ್, ನಾನು ಫಸ್ಟ್ ಟೈಮ್ ಒಬ್ಬೊಬ್ಬನೇ ಕ್ಯಾಮ್ರಾ ಹಿಡ್ಕೊಂಡು ಫೇಸ್ ಮಾಡ್ತಾ ಇರೋದು. ಬೇರೆಯವರು ಕ್ಯಾಮ್ರಾ ಹಿಡ್ಕೊಂಡಾಗ ಒಂದು ಸ್ವಲ್ಪ ನರ್ವಸ್ ಇರಲ್ಲ. ಒಬ್ಬೊಬ್ಬನೇ ಕ್ಯಾಮ್ರಾ ಹಿಡ್ಕೊಂಡು ಮಾತಾಡ್ಬೇಕಾದ್ರೆ ಒಂದು ಸ್ವಲ್ಪ ನರ್ವಸ್ ಆಗುತ್ತೆ. ಬನ್ನಿ ಹೋಗೋಣ.
ತಂಗಿ ಮಾಡ್ತಾಳೆ, ಅಣ್ಣ ಮಾಡಕ್ಕಿಲ್ಲ.
ಹಾಂ, welcome back to Madan Gowda YouTube channel. Welcome back to Madan Gowda YouTube channel.
Welcome back to Madan Gowda YouTube channel.
ಎಲ್ಲ ಇದೇ ಥರ ವಿಡಿಯೋಸ್ ನೋಡಿ. ಹ್ಞೂ ಅಷ್ಟೇ ಸ್ಮೈಲ್. ಏನಾಯ್ತಾ ಸಮಾಚಾರ? ಎಲ್ಲೋಗಿದೆ ಬೆಳಗ್ಗೆಯಿಂದ?
ಬೆಳಗ್ಗೆಯಿಂದ ಹುಷಾರಿಲ್ಲ ಮಲಗಿದ್ದೆ.
ನಾನು ನಿನ್ನ ನೋಡೋಕ್ಕೆ ಮನೆಗೆ ಬಂದರೆ ನೀನೇ ಇಲ್ವಲ್ಲ.
ಊರಿಗೆ ಹೋಗಿದ್ದೆ, ಒಡಕೆ ಸಳಿಗೆ ಹೋಗಿದ್ದೆ.
ನೀನು ಬರೋ ಗಂಟ ಕಾದಿ ಈಗ ನೀನು ನೋಡ್ಕೊಂಡು ಹೋಯ್ತಾ ಇರೋದು. ಒಡಕೆ ಹೊಸಳಿಗೆ ಹೋಯ್ದ್ರಾ?
ಖುಷಿ ಏನ್ ಗೊತ್ತಾ ಇವಾಗ?
ಹ್ಞೂ.
ಅಡ್ಗೆ ಮಾಡ್ತಾ ಇರೋಳು ಅವ್ರ ನೆತ್ತಲ್ಲಾದ್ರೂ ಏನೋ ಒಂದ್ ಮಾಡ್ತಾವಳೆ ಅನ್ನೋದು ಖುಷಿ. ಏನ್ ಮಮ್ಮಿ?
ಇಷ್ಟು ದಿನ ನೀನು ಮಾಡಿ ಮಾಡಿ ಸಾಕಾಗಿದ್ದೀ ಬಾ, ಈಗ ಮಾಡಲಿ. ಬಜ್ಜಿ ಬೋಂಡ ಏನೇನೋ ಮಾಡ್ತಾವಳೆ. ಸೌತೆಕಾಯಿ ಗೀತೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಟವಳೆ.
ಟೊಮೊಟೊ ಬಾತ್.
ಟೊಮೊಟೊ ಬಾತ್ ಮಾಡ್ತಾ ಇದ್ದಾಳೆ.
ಅದನ್ನ ನಾನು ಫೋನ್ ಬಂದಿದ್ದು ಓಪನ್ ಮಾಡ್ಬಿಡುವೆ.
ಸೊ ಗಾಯ್ಸ್, ನಮ್ಮೊಂದಿಗೆ ಇದ್ದಾರೆ ಮಧು ಗೌಡ ಅವರು.
Hi, welcome back to Madan.
ಚನ್ನಪಟ್ಟಣಕ್ಕೂ ಮತ್ತು ರಾಮನಗರಕ್ಕೂ ಲಿಂಕ್ ತಪ್ತಾ ಇಲ್ಲ ಅವಳಿಗೆ.
ನಮ್ಮ ಅತ್ತೆ ಬಿಡ್ತಾ ಇಲ್ಲ, ಫೋನ್ ಮಾಡಿ ಫೋನ್ ಮಾಡಿ ಬಾ ಮಧು ಎಲ್ಲಿದ್ಯಾ ಬಾ ಬಾ ಅಂತ ಕರ್ಸ್ಕೊಂಡಿದ್ದೆ.
ಹ್ಞೂ. ಹೌದಾ?
ಇವಾಗಲೂ ನೋಡಿ ಕಳಿಸ್ತಾ ಇಲ್ಲ, ನಾಳೆ ಹೋಗು ನಾಳೆ ಹೋಗು ಅಂತ
ಅಲ್ಲ ಅತ್ತೆ, ಮನೇಲಿ ಬಾಡ್ಗಿಡಿ ಏನೂ ಮಾಡೋದಿಲ್ಲ, ಆದರೂ ಬಾ ಬಾ ಬಾ
ಎಲ್ಲೋಗಿ ಅನ್ಗೆ ಐತೆ ಇವಾಗ.
ಅದೇ ಗೃಹಪ್ರವೇಶ ಮಾಡೋರಲ್ಲ.
ಅಂತೀಯಲ್ಲ.
ಎಷ್ಟು ದಿನ ಆತಿನ್ನ?
49 ದಿನ ಗೃಹಪ್ರವೇಶದ್ ಮಾಡಿದ್ರು, ತಿರ್ಗಾ ಕಾರ್ತಿಕ ಮಾಡಿದ್ದಾರೆ.
ಅಲ್ಲ ಅಲ್ಲ, ಕಾರ್ತಿಕ ಕಾರ್ತಿಕ
ನೆಕ್ಸ್ಟ್ ಜನವರಿ ತಿಂಗಳು ಮಾಡ್ತಾರಂತೆ.
ನೀನ್ ನನ್ನ ತೋರ್ಸು ಗುರು, ನೀನ್ ಅಲ್ಲೆಲ್ಲೋ ತೋರಿಸ್ತಾ ಇದೀಯ.
Starting trouble. So guys,
ನಾನು ಅದೇ ನಿಮ್ಮ ಚಾನಲ್ ಏನೋ ನೋಡ್ಕೊಂತಿದ್ದೆ.
ನನ್ನ ಚಾನಲ್ದ ಏನು ಮಾಡವ ಸಿ.
ಓಕೆ.
ಹ್ಞೂ.
ಓ ಬಜ್ಜಿ.
ಲಕ ಇಷ್ಟ ಗಂಟ ಕಾಯಿಸಿ ನಮಗೆ ಬಜ್ಜಿ ಹಾಗೂ ಟೀ ಮಾಡಿಕೊಟ್ಟಿದ್ದಾರೆ. ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಪಾಪ ಮಗ ಬೆವ್ತೋಗೈತೆ ಮಾಡಿ.
ಇಬ್ಬರು ಒಂದಿನಕ್ಕೆ ಮಾಡೋಳಲ್ಲ, ಡೈಲಿ ಡೈಲಿ ಮಾಡೋರು ಇವರು, ಒಂದಿನ ಮಾಡೋರು ಇವರು
ಏಯ್, ತಮ್ಮ ತಂಗಿ ಬಂದವ್ರೆ, ಮೈದ
ಏನಿಲ್ಲ, ಸಾಕಾಗೈತೆ.
ಅಂತ.
ಬಂದವನೆ ಅಂತ ಇಷ್ಟರ ಮಾಡ್ತಾ ಇದ್ದೀನಿ.
ಅದ್ರ ಮೇಲೆ ಏನೋ ಉದುರಿಸ್ಕೊಂಡು ತಗೊಬಂದವಳೆ ಚಾಟ್ ಮಸಾಲ.
ಪೆಪ್ಪರು ಕಣೋ, ನಾವು ಮನೇಲಿ ಇರೋದ್ರಲ್ಲೇ ಮಾಡ್ತೀವಪ್ಪ, ಹೊರಗಡೆ ತಂದು ಮಾಡೋದಿಲ್ಲ.
ಚಾಟ್ ಮಸಾಲ.
ಗೈಸ್, ನಾವೀಗ ಕೆಳಗಡೆ ಬಂದಿದ್ದೀವಿ ನಮ್ಮ ಭಾವನ ನೋಡೋಣ ಅಂತ. ನಮ್ಮ ಭಾವ any time busy in business, ಅದರಿಂದ ಅವ್ರ ಅಂಗಡಿಗೆ ನಾವು ಬಂದಿದ್ದೀವಿ. ಅಂಗಡೀಲಿ ಯಾರಿದ್ದಾರೆ ಅಂತಂದರೆ ಅವ್ರ ಮಿಸಸ್ ಅವರಿದ್ದಾರೆ. ನೀವು ನೋಡ್ಕೋತೀರಾ, ಭಾವನೂ ನೋಡ್ಕೋತಾರೆ, ಎಷ್ಟು ಅಂತ ನೋಡ್ತೀರಾ?
ನಾವೇ ನೋಡ್ಕೊಳಲ್ಲ ಗಾಯ್ಸ್. ನಾನು ನನ್ನ ಫೋನ್ ತಗೊಳ್ಳೋ ಖುಷಿಲಿ ಬಂದಿದ್ದೀನಿ ಗಾಯ್ಸ್. ನಮ್ಮ ಯಜಮಾನ್ರು ಹೊಸ ಫೋನ್ ಕೊಡಿಸ್ತಿದ್ದಾರೆ.
ಒಂದು ಭಾವ ಬ್ಯುಸಿ ಇನ್ ಬಿಸ್ನೆಸ್ ಅನ್ನುವಂಗೆ any time business, business man ಭಾವ. ಹೆಂಗೆ ನಡೀತಿದೆ ಭಾವ business? Fine, thank you. Hi, hello, what are you doing?
Kashvi
ಬನ್ನಿ ಇಲ್ಲಿ,
ಶೈನ್
ಬನ್ನಿ ಮಾತಾಡಿ. ಮಧುಗೌಡ ಅಂದ್ರೆ ಇಷ್ಟ ತಾನೇ ನಿಮಗೆ?
ಮಾತಾಡು ಅಲ್ಲಿ. ಅವಾಗ್ಲೇ ನಾನು ಬ್ಲಾಗ್ ಮಾತಾಡ್ದೆ ತಾನೇ, ಮಾತಾಡು.
ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳ್ಬಿಡು, ಹಾಯ್ ಹೇಳ್ಬಿಡು.
ಹಾಯ್ ಹಾಯ್.
ಅಕ್ಕ ಫೋನ್ ತಗೊಂಡಿದ್ದಾರೆ.
ಈಗ ಏನಂತ ಅಂದ್ಲು ಗೊತ್ತಾ, ಲಿಫ್ಟಲ್ಲಿ ಬರಬೇಕಾದ್ರೆ ನಾನು ಇಲ್ಲ ಕಣ ಪೂಜಾ, 16 Pro Max ಒಂದು ಸ್ವಲ್ಪ ಹ್ಯಾಂಡಿ ಆಗಿದೆ ಅಂತಂದೆ.
ಎಲ್ಲರೂ ತಗೊಂಡ್ಮೇಲೆ ಲೇಟ್.
ಅದಕ್ಕೆ ನಾನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಕೇಳಿದೆ, ಇಲ್ಲ ಕೊಡಲ್ಲ ಅಂತಂತ ಇದ್ದಾಳೆ.
<laughs>
ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೋಬೋದು, ಫೋನ್ಗೋಸ್ಕರ ಅಲ್ಲ, ಒಳಗಡೆ ಇರೋ ಫೀಚರ್ಸ್ಗೋಸ್ಕರನೂ ಅಲ್ಲ, ಸ್ಟೋರೇಜ್.
ಫ್ಯೂಚರ್
ಸ್ಟೋರೇಜ್ಗೋಸ್ಕರ.
ಐಫೋನ್ ಅಂದರೆ ಸ್ಟೋರೇಜ್, ಸ್ಟೋರೇಜ್ ಅಂದರೆ ಐಫೋನು.
ನಿಂದು ಪ್ರೋ, ಇವಂದು ಪ್ರೋ, ಇದು Pro Max.
ಅದು Pro Max 1 TB, 1000 GB.
ಮದ್ದು ನಂದು.
Okay, bye bye bye
Bye bye.
ಇರೋ ಹೋಗು ಅಂತಾರೆ.
ಹುಷಾರಾಗಿ ಮಲಗಿದ್ದು ಬೆಳಗ್ಗೆ ಹೋಗಿ ಊಟ ಮಾಡಿ.
bye, good night.
ಊಟ ಕೊಡು ಪೂಜಾ, ಮನೆಗೆ ಬಂದಿರೋ ಅತಿಥಿಗಳನ್ನ ನೀಟಾಗಿ ನೋಡ್ಕೊ ಪೂಜಾ.
ನೀನ್ ಮಾಡ್ ಓ ಲೇ, ನಾನು ನಿನ್ ತಿನ್ಸ್ಲಿಲ್ವೇನೆ ಬಂದ ತಕ್ಷಣನೇ?
ತಿನ್ನಿಸ್ದೆ.
ನೋಡಿ ಹೆಂಗೆ ಹೇಳ್ತಾನೆ.
Okay, bye.
Bye.
Guys, ಈಗ ಪೂಜೆ ಮನೆಗೆ ಹೋಗೋಕ್ಕೋಸ್ಕರ ಇಲ್ಲಿ ಒಂದು ಸ್ವಲ್ಪ ಒಂದು 10 ನಿಮಿಷ ಆಗುತ್ತೆ ಅಂದ್ಬಿಟ್ಟು ಮನೆ ಮುಂದೆ ಕಾರ್ ಹಾಕಿದ್ದೆ. ಎಂಥ ಗುಡ್ ಐಡಿಯಾ ಮಾಡಿದ್ದಾರೆ ನೋಡಿ. ನೆಕ್ಸ್ಟ್ ಟೈಮು ನಿಲ್ಸೋಕ್ಕೂ ಯೋಚನೆ ಮಾಡಬಾರ್ದು ಆ ಥರ. ಮನೆ ಮುಂದೆ ಪಾರ್ಕ್ ಮಾಡಬೇಡಿ, ಓಡಾಡಲು ತೊಂದರೆ ಆಗುತ್ತದೆ ಅಂತ ಇಷ್ಟು ನೀಟಾಗಿ ಬರೆದು ಹಾಕಿದ್ದಾರೆ. And sorry guys, already 11:20 ಆಗಿದೆ ಟೈಮು. ಈ ಟೈಮಲ್ಲಿ ನಮ್ಮ ಹಳ್ಳಿ ಸೊಗಡು ಉಪ್ಸಾರು ಅನ್ನ ಆ್ಯಂಡ್ ನಮ್ಮ ಕಡೆ ಇದನ್ನು ಬೆರ್ಕ್ ಸೊಪ್ಪು ಅಂತಾರೆ. ಮದರ್ ಇಂಡಿಯಾ ಅವರು ಸ್ಟ್ರಿಕ್ಟಾಗಿ ಅನೌನ್ಸ್ ಮಾಡ್ಬಿಟ್ಟೋಗಿದ್ದಾರೆ, ಸೊಪ್ಪು ತಿಂದರೆ ಶಕ್ತಿ ಬರ್ತದೆ ಅಂತೆ. ಏನು ಹೇಳಿ, ಸೊಪ್ಪು ತಿಂದರೆ ಶಕ್ತಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಇಷ್ಟು ದಿನ ಎಲ್ಲೋಗಿದ್ದೆ ಅಣ್ಣ? 2 ದಿನ ಕಣ್ಮರೆ ಆಗ್ಬಿಟ್ಟಿದ್ದಲ್ಲ ಅಣ್ಣ.
ಕೆಲಸ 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 ಮಾಡ್ಬೇಕಲ್ವಾ?
ಕೆಲಸ ಕೆಲಸ ಕೆಲಸ. ಸೊ ಗಾಯ್ಸ್, ಈಗ ನಾವು ನಿತೀಶ್ ಅವ್ರ ಮನೇಲಿದ್ದೀವಿ. ನಿತೀಶ್ ಯಾಕಂತ ನಗ್ತಾ ಇದ್ದೀರಾ? ನಗ್ಬೇಡಿ ಸುಮ್ಮನೆ. ತಂಗಿ ಹಿಡ್ಕೊ ಬರ್ತಾ ಇದ್ಲು ಫೋನ, ಈಗ ಇವನು ಸ್ಟಾರ್ಟ್ ಮಾಡ್ದ ಅಂತನಾ?
ಬಂದೇ ಇರ್ತೀನಿ.
ಹಾ, ಹಂಗಂತೀರಾ? ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಒಳ್ಳೇದಾಗುತ್ತೆ.
ಸರಿ ಆಯ್ತು.
ಫ್ರೀ ಮಾಡ್ಕೊಳ್ಳೋ ಹೊಸಿ ವ್ಲಾಗಿಗೆ ಮಾಡಕ್ಕೆ ಬಾರೋ ಅಂತಂದ್ರೆ ಕೆಲಸ ಆಫೀಸು ಆಫೀಸು ಅಂತಾನೆ ಯಾವಾಗ ನೋಡಿದ್ರು.
ಹ್ಞೂ ಸರಿ ಆಯ್ತು.
ನಮಗೊಂದು ಸ್ವಲ್ಪ ಟೈಮ್ ಕೊಡೋಣ.
ಹಾಂ,
ಹಾಂ ನೋಡಿ, ಆಗಲೇ ಬ್ಯುಸಿ ಆಗೋಗನೆ ಫೋನಲ್ಲಿ ಬಂದೆ ಅಂತವನೆ ಯಾರಿಗೋ.
ಬಂದೆ ನೋಡು, ಬಂದೆ.
ಇವನು ಫ್ರೀ ಆಗೋನೆ ಅಂತ ಬರೀ ಭಾನುವಾರನೇ ಮಾಡೋಕ್ಕಾಯ್ತದ? ಏನಣ್ಣ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಏನಾರು ಹೇಳಿ.
ನಮ್ಮ ಸ್ನೇಹಿತನಿಗೆ ಯಾವಾಗಲೂ ನಮ್ಮ ಸಪೋರ್ಟ್ ಇರ್ತೈತೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹೌದಾ?
ಹ್ಞೂ, ಒಳ್ಳೇದಾಗಲಿ ಅಷ್ಟೆ.
ನೀವು ಕಾಣಿಸ್ಕೋಬೇಕು.
ಕೆಲಸನೂ ಮಾಡಬೇಕು, ಇದು ಮಾಡ್ಬೇಕಣ್ಣ, ಒಂದೇ ಮಾಡೋಕ್ಕಾಗಲ್ವಲ್ಲ.
ಹಂಗೆ ಫ್ರೀ ಇದ್ದಾಗ ನಮ್ಮ ಜೊತೆ ಇರಿ, ಫ್ರೀ ಇಲ್ಲದೆ ಹೋದಾಗ ಕೆಲಸ ಮಾಡಿ.
ಹ್ಞೂ, ಖಂಡಿತ ಖಂಡಿತ ಬಂದೇ ಬರ್ತೀನಿ, ಜೊತೆಲೇ ಇರ್ತೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ಸೊ ಗೈಸ್, ಈಗ ಫ್ರೆಶ್ ಅಪ್ ಆಗಿ ಊರಿಂದ ಬೆಂಗಳೂರಿಗೆ ಹೋಗ್ಬೇಕು. ಆಲ್ಮೋಸ್ಟ್ ಒಂದು ತಿಂಗಳ ಮೇಲೆ 5-6 ದಿನ ಆಗೋಗೈತೆ. ಲಾಸ್ಟ್ ಮಂತ್ 5th ನಾವು ಬಂದಿದ್ದು ಊರಿಗೆ, ಮದುವೆ ಕಾರ್ಯಕ್ರಮ ಅಂತ ಅಂದ್ಕೊಂಡು.
ಒಂದು ತಿಂಗಳ ಮೇಲೆ ಆಗೋಯ್ತು. ಇಲ್ಲಿನ ಕೆಲಸಗಳೆಲ್ಲ ಮುಗೀತು, ಇನ್ನು ಮದುವೆ ಎಲ್ಲ ಮುಗೀತು. ನೆಕ್ಸ್ಟ್ ಏನಿದ್ರು ಬೆಂಗಳೂರು ಕಡೆ ಒಂದು ಸ್ವಲ್ಪ ಕೆಲಸ ಸಣ್ಣ ಪುಟ್ಟ ಪೆಂಡಿಂಗ್ ಉಳ್ಕೊಬಿಟ್ಟೈತೆ, ಅಲ್ಲೆಲ್ಲ ಹೋಗಿ ಒಂದು ಸ್ವಲ್ಪ ನೋಡಬೇಕು. ಆ್ಯಂಡ್ ಎಷ್ಟೋ ಜನ ಕಮೆಂಟ್ ಮಾಡಿ ಈರಾ ಮದುವೆ ಪ್ರಿಪ್ರೇಷನ್ಸ್ ಹೆಂಗಿತ್ತು, ಮದುವೆಗೆ ಎಷ್ಟು ಖರ್ಚಾಯಿತು, ಕೆಲವೊಂದು ಘಟನೆಗಳು ಏಂತಕ್ಕಾಯಿತು, ಏನು ಎತ್ತ ಅಂತೆಲ್ಲ ಕೇಳಿದರೆ ಅದಕ್ಕೆಲ್ಲ ನೆಕ್ಸ್ಟ್ ವ್ಲಾಗ್ಸ್ಗಳಲ್ಲಿ ನಾನು ಕ್ಲಾರಿಟಿ ಕೊಡ್ತೀನಿ ಏನು ಎತ್ತ. ಇದ್ದಾರೆ ನಮ್ಮ ಗೆಳೆಯ ಅಣ್ಣ.
Hi friends, welcome back to Madan Gowda YouTube channel ಇದು.
ಹೌದು, ಆಮೇಲೆ ಬಿಡಿ ನಿಮ್ ಬಾಣ, ನಿಮ್ ಬತ್ತಳಿಕೆಯಲ್ಲಿರೋ ಬಾಣಗಳನ್ನೆಲ್ಲ ಬಿಡಿ.
ಏನಪ್ಪಾ, ಬೆಂಗಳೂರಿಗೆ ಎರಡನೇ ವ್ಲಾಗಲ್ಲಿ ನಾನು ಬರ್ತಾ ಇದ್ದೀನಿ.
ಹೌದಾ? ಮೈಸೂರು ಬರ್ಬೇಕಾಯ್ತು, ಬರೋಕ್ಕಾಗ್ಲಿಲ್ಲ, ಏನೋ ಕೆಲಸದ ಮೇಲೆ ಅಥವಾ ಎಲ್ಲ ಹೊಂಟಾಗಿದ್ದ.
ಆಕ್ಚುಲಿ ಇವತ್ತು
ಆ್ಯಂಡ್ ನನ್ನ ಎಲ್ಲ ವ್ಲಾಗ್ಸ್ಗಳಿಗೆ ಅಫಿಷಿಯಲಿ ಅನೌನ್ಸ್ ಮಾಡ್ತಾ ಇದೀನಿ. ಮೋಸ್ಟ್ ಆಫ್ the time ಅಣ್ಣವರು ಕ್ಯಾಮ್ರಾಮ್ಯಾನು ಮತ್ತು ವಿಡಿಯೋದಲ್ಲಿ ಪಾರ್ಟ್ನರು ಎಲ್ಲ, ಹೆಂಡತಿ ಈ ಗರ್ಲ್ ಫ್ರೆಂಡ್ ಯಾರು ಇಲ್ವಲ್ಲ, ಇನ್ನೊಂದು ಹಾಕೊಂಡೆ ಓಡಾಡ್ಬೇಕು. ಏನಂತ ಗುರು?
ಡನ್, ನಾವು ಸಪೋರ್ಟ್ ಮಾಡ್ತೀವಿ, ಇನ್ಯಾರು ಸಪೋರ್ಟ್ ಮಾಡ್ತಾರ?
ಓಕೆನಾ? ಡನ್. ಹೌದಲ್ವಾ? ಗೈಸ್ ಗೈಸ್ ಚಾನಲ್ನ ಪ್ರಮೋಟ್ ಮಾಡ್ತಾವನೆ ಎಲ್ಲ ಪಾಪ ಹುಡುಗರನ್ನೆಲ್ಲ ಇಟ್ಕೊಂಡು, ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಅಂತ.
ವ್ಲಾಗ್ಸ್ ಬರುತ್ತೆ, ಮಾಡ್ಬೇಕಲ್ಲ. ಏರಿಯಾದಲ್ಲಿ ತಿನ್ನಕ್ ಬಂದಿರುವಾಗ ಹುಡುಗರು ಸಿಕ್ಕೇ ಸಿಗ್ತಾರೆ. ಸೊ ಹಂಗೆ ಹೇಳ್ತಾ ಇರ್ಬೇಕು, ಪ್ರಮೋಟ್ ಮಾಡಿ.
ಓಕೆ. ಸೊ ಗೈಸ್, ನಾನೀಗ ರೆಗ್ಯುಲರ್ ಆಗಿ ಹೇರ್ ಕಟ್ಟಿಗೆ ಬರ್ತೀನಲ್ಲ, ಅಲ್ಲೇ ಬಂದು ಯಾಕೆ ಅಂತಂದರೆ ಮದುವೆಗೂ ಇಲ್ಲೇ ಮಾಡಿಸಿದ್ದು. ಮದುವೆಗೆ ಕಂಪ್ಲೀಟಾಗಿ ಶಾರ್ಟ್ ಬೇಡ ಅಂತ ಅಂದ್ಬಿಟ್ಟು ಮೀಡಿಯಮ್ ಮಾಡಿದ್ರು ನಮ್ಮ ಮಾರುತಿ ಬ್ರೋ ಅವರು. ಈಗ ಒಂದು ಸ್ವಲ್ಪ ಶಾರ್ಟ್ ಬೇಕು, ಶಾರ್ಟ್ ಹೇರ್ಸ್ ಇದ್ರೆ ಒಂದು ಸ್ವಲ್ಪ ಕಂಫರ್ಟೇಬಲ್ ಆಗಿರುತ್ತೆ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆದಲ್ಲಿ subscribe to Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Thanks for watching this video. Bye.